ಮೊರಾರ್ಜಿ ಶಾಲೆಯಲ್ಲಿ ಏನು ಸಮಿತಾ ಸತ್ತೋಗಿದ್ದಾಳೆ, ಅದಕ್ಕಿಂತ ಒಂದೂವರೆ ವರ್ಷ ಮೊದಲು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮೂಲ್ಯ ಸತ್ತೋಗಿದ್ದಾಳೆ. ಒಂದೇ ಜಾಗ, ಒಂದೇ ಪ್ಲೇಸು. ಒಬ್ಬ ಇನ್ ಸಂಸ್ಥೆಯ ಮುಖ್ಯಸ್ಥೆಯಾಗಿ ಅವ್ರಿಗೆ ಜವಾಬ್ದಾರಿ ಬೇಕಿತ್ತು. ಅದನ್ನು ಆ ರಾಡನ್ನು ಒಂದು ಸರಿ ಆ ರಾಡಲ್ಲಿ ಒಬ್ಬರು ನೇಣು ಹಾಕ್ಕೊಂಡಿದ್ದಾರೆ ಅಂದರೆ ಅದು ಈಗಲೂ ಅನುಮಾನ, ಯಾಕಂದರೆ ಕಾಲು ನೆಲಕ್ಕೆ ಕೂತಿತ್ತು, ರಾಡ್ ಕಟ್ ಮಾಡಿಸ್ಯಾರೋ ತೆಗಿಬೇಕಾಗಿತ್ತಲ್ಲ. ಜೊತೆಗೆ ವಾರ್ಡನ್ನು ಅಲ್ಲೇ ವಾಸ ಇರಬೇಕಾಗಿತ್ತು. ಇವರು ಸಂಪೂರ್ಣ ನೆಗ್ಲಿಜೆನ್ಸಿ. ಜೊತೆಗೆ ಎರಡು ಅವರಿಗೆ ಎರಡು ಗಂಟೆಗೆ ಗೊತ್ತಾಗಿದ್ದು ಅಂತಾರೆ, ಹನ್ನೊಂದು ಗಂಟೆಗೆ ಸತ್ತೋಗಿದ್ದು ಅಂತಾರೆ. ಎಮ್ ಎಲ್ ಎರ್ ಪಿ ಎಗೆ ಫೋನ್ ಮಾಡೋದು ತಕ್ಷಣ ಅಂತಾರೆ, ಪೊಲೀಸಿಗೆ ಫೋನ್ ಮಾಡೋದು ಅಂತಾರೆ. ಆದರೆ ಪೇರೆಂಟ್ಸಿಗೆ ಬೆಳಗ್ಗೆ ಐದುವರೆಗೆ ವಿಷಯ ತಿಳಿಸಿದ್ದಾರೆ. ಇದರ ಮಧ್ಯದಲ್ಲಿ ಏನು ನಡೆದಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ತನಿಖೆ ಆಗಬೇಕು. ಇವತ್ತು ಏನು ಈ ಮುರಾರ್ಜಿಗಳನ್ನ ಕ್ರೈಸ್ತ ಸಂಸ್ಥೆ ಕೊಟ್ಟಿದ್ದಾರೆ, ಅದೊಂದು ದೊಡ್ಡ ಲಾಬಿ ಅದು. ಈಗ ಇಲ್ಲಿ ತಾಲೂಕು ಸೋಷಿಯಲ್ ವೆಲ್ಫೇರ್ ಆಫೀಸರ್ ಸಹ ಅಲ್ಲಿಗೆ ಹೋಗಂಗಿಲ್ಲ ಮುರಾರ್ಜಿಗೆ. ಅಲ್ಲಿ ಅವರು ಏನು ಎನ್ಕ್ವೈರಿ ಮಾಡೋಂಗಿಲ್ಲ, ವಿಚಾರಿಸಂಗಿಲ್ಲ, ಅವರಿಗೆಲ್ಲ ಅಧಿಕಾರನೇ ಇಲ್ಲ. ಏನಿದ್ರೂ ಕ್ರೈಸ್ತನವರೇ ನಡೆಸೋದು. ಅದಕ್ಕೆ ಶಾಸಕರ ಅಧ್ಯಕ್ಷತೆಯಲ್ಲಿ ಪೋಷಕರ ಸಭೆ ಇದೆ, ಸಮಿತಿಗೆ ಇದೆ. ಜೊತೆಗೆ ಬೇ ಆ ಕಮಿಟಿನಲ್ಲಿ ಎ ಸಿ ಇದ್ದಾರೆ. ಈಗ ಎ ಸಿ ಅಧ್ಯಕ್ಷ ಎ ಸಿ ಅಧ್ಯಕ್ಷತೆದು ಒಂದು ಕಮಿಟಿ ಇದೆ. ಅದು ಇಲ್ಲಿ ಸ್ಥಳೀಯವಾಗಿ ಹಿಂದೆ ನಾವು ಜಿಲ್ಲಾ ಪಂಚಾಯಿತಿಯಲ್ಲಿದ್ದಾಗ ಪ್ರತಿ ಆರು ತಿಂಗಳಿಗೆ ಒಂದು ಸರಿ ಪೇರೆಂಟ್ಸ್ ಮೀಟಿಂಗ್ ಮಾಡ್ತಿದ್ವು, ಜಿಲ್ಲಾ ಪಂಚಾಯತ್ ಮೆಂಬರ್ಗಳು ಕೂತು ಒನ್ ಟು ಒನ್ ಮಕ್ಕಳ ಜೊತೆ ಮಾತಾಡ್ತಿದ್ವಿ. ಈಗ ಆ ಸಿಸ್ಟಮ್ ಎಲ್ಲ ತೆಗೆದಿದ್ದಾರೆ, ಸೆಂಟ್ರಲೈಸ್ ಮಾಡಿದ್ದಾರೆ. ಅಂದರೆ ಇದು ಪೂರ್ಣವಾಗಿ ಕ್ರೈಸ್ತ ಸಂಸ್ಥೆ ಮೂಲಕ ದುಡ್ಡು ಹೊಡೆಯೋ ಒಂದು ಸ್ಕೀಮು. ಇದಕ್ಕೆ ಪೂರಕವಾಗಿ ಈ ದುಡ್ಡು ಹೊಡಿಲಿಕ್ಕೆ ಇವರೆಲ್ಲ, ನೀವು ನಂಬಲಿಕ್ಕಿಲ್ಲ, ಕ್ರೈಸ್ತ ಸಂಸ್ಥೆಯ ಎಮ್ ಡಿ ಪೋಸ್ಟಿಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ಬರ್ತಾರೆ. ಈಗ ಒಬ್ರು ಇದ್ದಾರೆ ಎಮ್ ಡಿ, ಎಷ್ಟು ಕೋಟಿ ಕೊಟ್ಟಿದ್ದಾರೆ ತಿಳ್ ತಿಳ್ಕೊಳ್ಳಿ. ನನಗೆ ಬಂದ ಮಾಹಿತಿ ಆಗಿದೆ. ಆದರೆ ಇದನ್ನು ಎಲ್ಲೋ ಒಂದು ಕಡೆ ಶಾಸಕರು ಭಾಷಣದಲ್ಲಿ ಹೇಳ್ತಾರೆ ಸಸ್ಪೆಂಡ್ ಮಾಡ್ತೀವಿ ಪ್ರಿನ್ಸಿಪಲ್ನ ಅಂತೇಳಿ, ಕಾಂಗ್ರೆಸ್ ಮುಖಂಡರು ಹೇಳ್ತಾರೆ ಸಸ್ಪೆಂಡ್ ಮಾಡ್ತೀವಿ ಅಂತೇಳಿ. ಈಗ ನೋಡಿದ್ರೆ ಸಸ್ಪೆಂಡ್ ಮಾಡಲ್ಲ, ಟ್ರಾನ್ಸ್ಫರ್ ಮಾಡ್ತೀವಿ ಅಂತೇಳಿ. ಆದ್ದರಿಂದ ನಮ್ಗೆ ಇದಕ್ಕೆ ನ್ಯಾಯ ಸಿಗಬೇಕಂದ್ರೆ ತನಿಖೆ ಆಗೋ ಸಂದರ್ಭದಲ್ಲಿ ಅವರು ಸಸ್ಪೆಂಡ್ ಆಗಿರಬೇಕು. ಅವರ ಈ ಮುರಾರ್ಜಿ ಕಾಲೇಜ್ ಪ್ರಿನ್ಸಿಪಲ್ ರಜನಿ ಏನಿದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಿದ್ರೆ ಮಾತ್ರ ಇವ್ರಿಗೆ ಹುಡುಗಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ, ತನಿಖೆ ಚೆನ್ನಾಗಿ ನಡೆಯುತ್ತೆ. ಆ ನಿಟ್ಟಿನಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಮಾಡಿ ತನಿಖೆ ನಡೆಸಬೇಕು. ಯಾಕಂದರೆ ಜೊತೆಗೆ ಎಲ್ಲೋ ದನ ಕದಿಯೋನ್ ಸತ್ತರೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡ್ತಾರೆ.
ಅಲ್ಲೆಲ್ಲ ಕೇರಳದಲ್ಲಿ ಯಾರೋ ಸತ್ತರೆ ಹದಿನೈದು ಹದಿನೈದು ಲಕ್ಷ ಪರಿಹಾರ ಕೊಡ್ತಾರೆ. ಒಂದು ಹುಡುಗಿ ಸಾವಿಗೆ, ಒಂದು ಬೆಳೆಯುವಂಥ ಹುಡುಗಿ, ಅದು ಒಳ್ಳೆ, ಅವರೇ ಹೇಳ್ತಾರೆ, ಕಾಂಗ್ರೆಸ್ ಮುಖಂಡರುಗಳೇ ಹೇಳ್ತಾರೆ, ಭಾಳ ಪ್ರತಿಭಾವಂತ ವಿದ್ಯಾರ್ಥಿ ಅಂತ. ಪ್ರತಿಭಾವಂತ ವಿದ್ಯಾರ್ಥಿಗೆ ಇವರು ನಾಲ್ಕು ಲಕ್ಷ ಬೆಲೆ ಕಟ್ಟೋದ? ನಾನು ಹೇಳ್ತೀನಿ, ಇದ್ರದ್ದೊಂದು ಅವ್ರ ಪ್ರಿನ್ಸಿಪಾಲ್ ಸಸ್ಪೆಂಡ್ ಆಗಬೇಕು, ಜೊತೆಗೆ ಆ ಮಗುವಿನ ಪೋಷಕರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಇದು ಇಲ್ಲಂದರೆ ಇವರು ಈ ನಾಟಕ ಎಲ್ಲ ಬಿಡದಿತ್ತಿದ್ರೆ ನಾವು ಈ ಗುರುವಾರ ಸಂಜೆ ತನಕ ಕಾಯ್ತೀವಿ. ಗುರುವಾರ ಸಂಜೆ ತನಕ ಅವರು ಸಸ್ಪೆಂಡ್ ಮಾಡದೇ ಇದ್ದರೆ ನಾವು ಮುಂದಿನ ಹೋರಾಟವನ್ನು ನಾವು ನೇರವಾಗಿ ಹೋರಾಟಕ್ಕೆ ಇಳಿಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ, ಶಾಸಕರಿಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಈಗ ನಿನ್ನೆ ದಿನ ಪ್ರತಿಭಟನೆ ಆಗಿರುವಂಥದ್ದು, ಕೆಲವು ಸಂಘಟನೆಗಳು ಪ್ರತಿಭಟನೆ ಮಾಡಿದೆ, ಏನು ಹೇಳ್ತೀರಾ ಅದ್ರ ಕುರಿತು?
ಅಲ್ಲ, ಒಂದು ಪ್ರತಿಭಟನೆ ಯಾರ ವಿರುದ್ಧ ಅಂತ ನಿನ್ನೆ ನಂಗೆ ಅರ್ಥ ಆಗಿಲ್ಲ. ಪ್ರತಿಭಟನೆಯಲ್ಲಿ ಕೆ ಪಿ ಸಿ ಸಿ ವಕ್ತಾರರು ಬಂದು ಭಾಷಣ ಮಾಡ್ತಾರೆ, ಎಮ್ ಎಲ್ ಎರ್ ಬಂದು ಭಾಷಣ ಮಾಡ್ತಾರೆ. ಯಾರ ವಿರುದ್ಧ ನಾವು ಪ್ರತಿಭಟನೆ ಮಾಡೋದು? ಸರಿಪಡಿಸ್ಬೇಕಾದವ್ರು ಯಾರು ಇದನ್ನ? ಸರಿಪಡಿಸ್ಬೇಕಾದವರೇ ಬಂದು ಪ್ರತಿಭಟನೆಯಲ್ಲಿ ಭಾಷಣ ಮಾಡ್ತಾರಂದರೆ ಈ ಇದು ಏನು ವ್ಯವಸ್ಥೆ ಇದು? ಯಾರು ಸರಿಪಡಿಸ್ಬೇಕಾದವ್ರು ಯಾರು? ಬೇರೆ ಪ ಅಲ್ಲಿ ಸೇರ್ತಕ್ಕಂಥ ಜನ ಸರಿಪಡಿಸ್ಲಿಕ್ಕಾಗುತ್ತಾ ಅಥವಾ ಬೇರೆ ಪಕ್ಷದವ್ರು ಸರಿಪಡಿಸ್ಲಿಕ್ಕಾಗುತ್ತಾ? ಆಡಳಿತ ಪಕ್ಷದವರೇ ಸರಿ ಮಾಡಿಸ್ ಸರಿಪಡಿಸ್ಬೇಕಾಗಿತ್ತು. ಅವರೇ ಬಂದು ಸ್ಟ್ರೈಕಲ್ಲಿ ಬಂದು ಭಾಷಣ ಹೊಡಿತಾರೆ. ಇದು ಹೋರಾಟದ ದಿಕ್ಕನ್ನು ತಪ್ಪಿಸುವ ಒಂದು ಸಂಚು ಅಂತ ನಾನು ಅನ್ಸ್ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಲ್ಲಿ ಎಲ್ಲೋ ಒಂದು ಕಡೆ ನೋಡಿದ್ರೆ ಈ ಅನುಮಾನಾಸ್ಪದ ಸಾವಿನ ಪ್ರಕರಣವನ್ನು ಮುಚ್ಚಿ ಹಾಕುವ ಒಂದು ಷಡ್ಯಂತ್ರ ಏನಾದರೂ ನಡೀತಾ ಇದೆಯಾ ಅಂತ
ಖಂಡಿತ ನಡೀತಾ ಇದೆ. ಯಾಕಂದರೆ ಇಲ್ಲ ಅಂದರೆ ಕಾಂಗ್ರೆಸ್ ಮುಖಂಡರುಗಳು ಬಂದು ಇದರಲ್ಲಿ ಪ್ರತಿಭಟನೆಯಲ್ಲಿ ಮಾತಾಡ್ತಾರಂದರೆ ಇದೆಲ್ಲ ಒಂದು ಕಡೆ ಈ ಸಂಚನ್ನು ಸಂಚು ರೂಪಿಸಿದಾರಂತಲೇ ಅರ್ಥ. ಯಾಕಂದರೆ ಅಮೂಲ್ಯ ಸಾವು ಏನು ನಡೆದಿದೆ ಅದನ್ನು ದಾರಿ ತಪ್ಪಿಸ್ಲಿಕ್ಕೆ, ದಿಕ್ಕು ತಪ್ಪಿಸ್ಲಿಕ್ಕೆ ಇವರು ನಿನ್ನೆ ಪ್ರತಿಭಟನೆ.
ಖಂಡಿತ.
ಪಾಪ ಜನ ಮುಗ್ದರು, ಜನರಿಗೆ ನ್ಯಾಯ ಬೇಕಾಗಿದೆ. ಯಾಕಂದರೆ ಒಂದು ಬಡ ಮ ಹೆಣ್ಣು ಕುಟುಂಬದ ಹೆಣ್ಮಗಳು, ಸಾಮಾನ್ಯ ಮೊರಾರ್ಜಿ ಶಾಲೆಯಲ್ಲಿ ಹೋದವರೆಲ್ಲ ಸಾಮಾನ್ಯ ಜನಗಳು ಮತ್ತು ಬಡವ್ರ ಮಕ್ಕಳೇ ಓದೋದು. ಅವರಿಗೆ ಯಾರು ಸ್ಟ್ರೈಕಿಗೆ ಕರೆದ್ರೂ ಬರ್ತಾರೆ, ಅವ್ರಿಗೆ ಗೊತ್ತಿಲ್ಲ ಪಾಪ ಈ ಇದು ಈ ಥರ ಸಂಚು ನಡೀತಾ ಇದೆ ಅಂತೇಳಿ. ಅದರಿಂದ ಆಮೇಲೂ ಕೊನೆಗೆ ಅಲ್ಲಿ ಸಭೆಯಲ್ಲಿ ಏನಾಯಿತು, ಸಭೆಯಲ್ಲಿ ಯಾರು ಕೂತ್ಕೊಂಡು ಮಾತಾಡಿದ್ರು? ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ ಎಲ್ಲ ಇದ್ದಿದ್ದು ಅಲ್ಲಿ ಸಭೆಯಲ್ಲಿ, ಎಮ್ ಎಲ್ ಆರ್ ಕ ಸಭೆಯಲ್ಲಿ. ಅಲ್ಲಿ ಏನು ತೀರ್ಮಾನ ಆಯಿತು? ಟ್ರಾನ್ಸ್ಫರ್ ಮಾಡೋದಂತ ಆಯಿತು. ಹಿಂದೆ ಇದೇ ಥರ ಅಮೂಲ್ಯ ಕೇಸ್ ಆದಾಗ ಟ್ರಾನ್ಸ್ಫರ್ ಮಾಡಿದ್ರು, ಮೂರು ತಿಂಗಳಿಗೆ ವಾಪಸ್ ಬಂದರು. ಅದು ಕತೆ ಹೇಳ್ತಾರೆ ಹೇಗೆ ಬಂದರು ಅಂತೇಳಿ, ನಮಗೆ ಗೊತ್ತಿಲ್ಲ ಅದು. ಇದು ಆಗಬಾರ್ದು. ಇದು
ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪಕ್ಷದಿಂದ ಯಾವ ರೀತಿಯಾದ ಹೋರಾಟವನ್ನು ಕೈಗೆತ್ತಿಕೊಳ್ತೀರಾ?
ನಾವು ನಿರಂತರವಾಗಿ ಅವ್ರನ್ನ ಸಸ್ಪೆಂಡ್ ಆಗೋ ತನಕ ನಾವು ಹೋರಾಟ ಮಾಡ್ತೀವಿ. ಈಗ ಸದ್ಯದಲ್ಲಿ ಗುರುವಾರ ಸಂಜೆ ತನಕ ಕಾಯ್ತೀವಿ. ಅವರು ನಿನ್ನೆ ಹೇಳಿದ್ದಾರೆ ಸಸ್ಪೆಂಡ್ ಮಾಡ್ತೀವಿ ಅಂತ. ಸಸ್ಪೆಂಡ್ ಮಾಡದೇ ಇದ್ದರೆ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ ನಾವು.